ಅವನವ್ನು ಮುಂಜಾನೆ ಕುರ್ಕುರಿ ಕುರ್ಕುರಿ 10 ಕುರ್ಕುರಿ ಆತಲ್ಲಿ ನಂಗೆ ಕೊಡ್ಸಾಕತ್ತ ಕುರ್ಕುರಿ ಕುರ್ಕುರಿ. ಅವನವ್ನು ಊಟ ಮಾಡೋದು ಕಲಿ. ನಾವು ಏನು ಬೇವಂದಕ್ಕ ಆರಾಮದಿ ಇಲ್ಲ?
ಯಾಕೋ ಬಾಡ್ಯ ಮೈಯಾಗ ಹೆಂಗೈತಿ? ಚಪ್ಪಲ್ ಗಿಪ್ಪಲ್ ತಗೊಲ್ಲೇನ? ಆರಾಮದಿಲ್ಲ ಮತ್ತೆ? ಬಾರ ಸಂತು, ಆರಾಮದಿ ಇಲ್ಲ?
ಹೋಗು ನಡ್ಲಿಪ್ಪ ಗನ್ಯ. ಏನಿಲ್ಲ ತಗೋರಿ ಒಂದಕ್ಕರ ಆರಾಮದೀವಿ. ಯಾಕೆ ಬೇಕಪ್ಪ ಬೈಸೋಳೋದು? ಏನಂದಿಲ್ಲ ನಾ ಅವ್ರಿಗೆ? ಅನ್ಯ ಹೊಟ್ಟಿ ಭಾಳ ಸಿತ್ಲಿ ಅನ್ಯ ಇವ ಇನ್ನೂ ಬರವಲ್ಲ ದೇವ್ಯಾ.
ಬರ್ತಾನ ಬರ್ತಾನ, ಆತ ತೇರ ಆತ ತೆರ ರುಕ್ ಬಾ.
ಬರ್ರಿ ಊಟಕ್ಕೂ ಬರ್ರಿ ಅಲ್ಲಿ.
ಯಾವ ಊಟಕ್ಕಪ್ಪ?
ಹೆಸರು ಇಡೋ ಕಾರ್ಯಕ್ರಮ ಐತ್ ಬಾರೋಣ.
ಓಹೋ, ನಾಮಕರಣಕ್ಕ. ಏ ನಾಮಕರಣಕ್ಕಂತಲೇ ಹೋಗುಂಬಾ.
ನಾಮ್ರ ಕನಿಕ ಆಗತ್ತೆ.
ಲೇ ನಾಮರೇಖನಕ ನಾಮಕರಣ ಹೆಸರಿಡೋದು ಮೂರು ಒಂದವು.
ಚಲ್ ಚಲ್ ಬಾ, ಪೇಟ್ ಖಾಲಿ ಬರಬ್ಬರ್ ಖಾಲಿಗ ಚಲ್ ಚಲ್
ಬರಬರ ಖಾಂಚನಕ ನಯವ ಖಾನೆಕ ಚಪಾತಿ ಬ್ಯಾಳಿ ಖಾನೆಕ.
ಪೀಸ್ ಕೀಸ್ ಕ್ಯಾನಾಗ
ನಾಮ ರಖನೆ ಕಾ ಬಿ ಓ ನಾಮಕರಣ ಹೆಸರು ಇಡೋದು ಮೂರು ಸಲ ಹೇಳಿದ್ರು ಎಲ್ಲ ಸೇರಿದ್ರು ಒಂದ.
ಹಾ ವಾಲೆ ವಾಲೆ.
ಅವನ
ಕಾಂಗ್ರೆಸ್ ಯಾಕಂದ್ರ 2-2 ಸಾವಿರ ರೂಪಾಯಿ ಬಿಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಆಮೇಲೆ ಇನ್ನೇನ್ ಮಾಡ್ಯಾರ ಮಾಡ್ಯಾರ?
ಹಾ, ಚಲೋ ಮಾಡ್ಯಾರ ಹೆಣ್ಮಕ್ಳಿಗೆ.
ಆತ ಇನ್ ಮುಂದೆ ಏನೇನ್ ಮಾಡ್ತಾರ?
ಎಲ್ಲ ಚಲೋ ಮಾಡ್ತಾರ್ಲಿ ಹಂಗ.
ಇನ್ನೇನ್ ಮಾಡಾರ?
ನೀರಿಗೆ ಎಲ್ಲ ಅನುಕೂಲ ಮಾಡ್ಲಾತಾರ.
ಬಿಸಾಕ ನಿನ್ ಗಂಟೆ ತೊಲಗೆ ಈ ಊರಲ್ಲೆಲ್ಲೂ ಕಾಣಿಸ್ಬಾರ್ದು ಕಾಣಿಸ್ಬಾರ್ದು. ನನ್ನ ವಿಷಯ ನಿನ್ಗಿನ್ನೂ ಗೊತ್ತಿಲ್ಲ. ನಾನ್ ಯಾರು ಅಂತ ನಿನಗೂ ಗೊತ್ತಿಲ್ಲ. ನಾನ್ ಯಾರು ಅಂತ ನಿನಗೂ ಗೊತ್ತಿಲ್ಲ.
ಕಿಟ್ಟರಿ ಚುಕ್ಕಿ ಮೊಬೈಲ್ಗೆ ಇಟ್ಟರ ಚುಕ್ಕಿ ಚುಕ್ಕಿ.
ಬಟನ್ ಐತ್ ನೋಡ್, ಸೈಡ್ ಹೊಡಿ ಚಿಕ್ಕನ್ ಎಲ್ಲಿದ್ದು ಚಿಕ್ಕನ್.
ಕುಡ್ದೇನ?
ಕುಡ್ದಿಲ್ಲ ನಾನೇ.
ಹಂಗಾರೆ ಸ್ವಲ್ಪ ಎಡಜಿ ಹಿಡಿದು ನೋಡೋಣ. ಹಾ, ಕುಡ್ದಿ ಮಗ ನೀನ.